Hello everyone, welcome to my channel. ಮೊದಲಿಗೆ ಈ ವಿಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಹಾಗೆಯೇ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಇವತ್ತಿನ ವಿಡಿಯೋ ಏನಂದರೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಇವತ್ತು ನಾನು ಡಿನ್ನರಿಗೆ ಎಂತ ಮಾಡ್ತಾಯಿದ್ದೀನಿ ಅಂದರೆ ಸಿಂಪಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಈ ಥರ ಮಾಡ್ತಾಯಿರೋದು ಶಾವಿಗೆ ಉಪ್ಪಿಟ್ಟನ್ನ. ಅಂದರೆ ಮಾಡಿದ್ದೀನಿ ಮುಂಚೆನೂ, ಆದರೆ ಈ ಥರ ನಾನು ಮಾಡ್ತಾಯಿರೋದು ಫಸ್ಟ್ ಟೈಮ್. ನಾರ್ಮಲಾಗಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೀನಿ, ಆದರೆ ವೆಜಿಟೇಬಲ್ಸ್ನೆಲ್ಲ ಹಾಕಿಬಿಟ್ಟು ನಾನು ಇವತ್ತು ಫಸ್ಟ್ ಟೈಮ್ ಮಾಡ್ತಾಯಿರೋದು ಈ ಥರ. ನಮ್ಮನೇಲಿ ಶಾವಿಗೆ ಉಪ್ಪಿಟ್ಟನ್ನ ಯೂಶ್ವಲ್ ಆಗಿ ನಾನೇ ಮಾಡೋದು. ಯಾವಾಗಾದರೂ ಮಾಡಬೇಕಾದ್ರೆ ಮಾರ್ನಿಂಗ್ ಟೈಮ್ ಟಿಫನಿಗೆಲ್ಲ ಮಾಡಬೇಕಾದ್ರೆ ನಾನೇ ಮಾಡ್ತಿದ್ದಿದ್ದು. ಜಾಸ್ತಿ ನಮ್ಮನೇಲಿ ಮೊದಲಿಗೆ ಟಿಫನ್ಗೆಲ್ಲ ಶಾವಿಗೆ ಉಪ್ಪಿಟ್ಟನ್ನೇ ಮಾಡ್ತಿದ್ದಿದ್ದು. ಬೆಳಿಗ್ಗೆ ಟೈಮ್ ಜಾಸ್ತಿ ಮಾಡ್ತಿದ್ದಿದ್ದಲ್ವ, ಹಾಗಾಗಿ ವೆಜಿಟೇಬಲ್ಸ್ ಏನೂ ಹಾಕ್ದೇನೆ ಹಾಗೇ ಸಿಂಪಲಾಗಿ ಮಾಡ್ತಾಯಿದ್ದಿದ್ದು, ಬೇಗ ಆಗಲಿ ಅಂತ ಹೇಳಿಬಿಟ್ಟು. ಬರೀ ಆನಿಯನ್, ಹಸಿಮೆಣಸಿನ್ಕಾಯಿ ಈ ಥರನೇ ಒಗ್ಗರಣೆ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡ್ತಿದ್ದಿದ್ದು. ಇವತ್ತು ಡಿನ್ನರಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಟೈಮ್ ಇತ್ತು, ಹಾಗಾಗಿ ನಾನು ಇವಾಗಲೇ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಒಂದು ಫೈವ್ ಓ ಕ್ಲಾಕ್ ಆಗಿದೆ. ನಾನು ಸ್ವಲ್ಪನೇ ಬೇಗನೆ ಊಟ ಮಾಡ್ಕೊಳ್ತೀನಿ, ಹಾಗಾಗಿ ಬೇಗನೆ ಅಡುಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟೈಮ್ ಆದರೆ ನಮ್ಮಪ್ಪ ಈ ಥರ ಎಲ್ಲ ತಿನ್ನಲ್ಲ, ಅಂದರೆ ಅಕ್ಕಿ ರೊಟ್ಟಿನೇ ಆಗಬೇಕು. ಸಂಜೆ ಟೈಮಲ್ಲಿ ಕೊಟ್ಟರೆ ಶಾವಿಗೆ ಉಪ್ಪಿಟ್ಟೆಲ್ಲ ತಿಂತಾರೆ, ಅಂದರೆ ಕಾಫಿ ಜೊತೆ ಎಲ್ಲ ಕೊಟ್ಟರೆ ತಿಂತಾರೆ. ಹಾಗಾಗಿ ನಮಗೆ ಡಿನ್ನರಿಗೂ ಕೂಡ ಆಗುತ್ತೆ, ಅವರಿಗೂ ಕೂಡ ಕಾಫಿ ಜೊತೆ ಕೊಡ್ಬೋದು ಅಂತ ಇವಾಗ ಮಾಡ್ತಾಯಿದ್ದೀನಿ. ಅಪ್ಪನಿಗೆ ಮಧ್ಯಾಹ್ನ ಮಾಡಿದ ರೈಸ್ ಇತ್ತು, ಹಾಗಾಗಿ ನಮಗೆ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನನಗೆ ಅಷ್ಟೊಂದು ರೈಸ್ ಐಟಮ್ ತಿನ್ನೋಕ್ಕೆ ಇಷ್ಟ ಆಗಲ್ಲ, ಅಂದರೆ ಇದು ಪಲಾವ್, ಚಿತ್ರಾನ್ನ ಈ ಥರ ಎಲ್ಲ ತಿಂತೀನಿ. ಆದರೆ ಅನ್ನ ಸಾಂಬಾರು ಈ ಥರ ಎಲ್ಲ ನನಗೆ ಅಷ್ಟಿಷ್ಟ ಆಗಲ್ಲ. ತಿಂತೀನಿ ಅನ್ನ ಸಾಂಬಾರು, ಬಟ್ ಆಲ್ the time ನನಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ಮದುವೆ ಮನೆಯಲ್ಲಿ ಎಲ್ಲ ತಿಂತಿದ್ದೆ, ಈ ಥರ ಎಲ್ಲ ಮಾಡ್ತಿದ್ರು, ಅಂದರೆ ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು, ಅಂದರೆ ಅನಿಲ್ ಶಾವಿಗೆ ಬರುತ್ತಲ್ಲ ಅಕ್ಕಿದು, ಅದನ್ನು ಒಂದ್ಸಲಿ ಫಂಕ್ಷನಿಗೆ ಹೋದಾಗ ತಿಂದಿದ್ದೆ ನಾನು, ಸಖತ್ತಾಗಿತ್ತು. ಇವತ್ತು ನಾನು ನಾರ್ಮಲಾಗೇ ಮಾಡ್ತಾಯಿದ್ದೀನಿ, ಅದನ್ನು ಏನು ಯೂಸ್ ಮಾಡ್ತಿಲ್ಲ. ಸೊ ಬನ್ನಿ ಕುಕ್ಕಿಂಗ್ ಸ್ಟಾರ್ಟ್ ಮಾಡುವ. ನಾನು ಇವಾಗ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಬಟಾಣಿ ಕೂಡ ನೀರಲ್ಲಿ ನೆನೆಸಿದ್ದೆ ನಾನು, ಅದನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ ಇವತ್ತು, ಚೆನ್ನಾಗಾಗುತ್ತೆ ಅಂತ. ಆಮೇಲೆ ನಾನು ವೆಜಿಟೇಬಲ್ಸ್ನ ಕೂಡ ಏನೇನು ಬೇಕೋ ಎಲ್ಲ ಕೂಡ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇದನ್ನೆಲ್ಲ ಮಾಡುವಾಗ ಎಂಥ ಎಡವಟ್ಟು ಮಾಡಿದ್ದೀನಿ ಅಂತ ಲಾಸ್ಟಲ್ಲಿ ಹೇಳ್ತೀನಿ ನೋಡಿ, ಗೊತ್ತಾಗುತ್ತೆ ನಿಮಗೂ ಕೂಡ. ಇನ್ನೂ ಒಂದು ಬಾಣಲಿಗೆ ನಾನು ಶಾವಿಗೆನ ಹಾಕ್ಕೊಂಡು ಹುರ್ಕೊಳ್ತೀನಿ. ಜಾಸ್ತಿ ಏನು ಹುರ್ಕೊಂಡಿಲ್ಲ, ಸ್ವಲ್ಪ ಅಷ್ಟೇ ಹುರ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಹುರ್ಕೊಂಡಾದಮೇಲೆ ನಾನು ಅದಕ್ಕೇ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅದು ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ಅದರಲ್ಲಿ ಒಂದು ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಎಷ್ಟು ಬೇಕೋ ಅಷ್ಟು. ಆಮೇಲೆ ಅದಕ್ಕೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅಂದರೆ ಅದು ಸ್ಟಿಕ್ ಆಗಬಾರ್ದು ಅಂತ. ಅಷ್ಟನ್ನು ಹಾಕಿಬಿಟ್ಟು ನಾನು ಅದನ್ನು ಕುಕ್ ಆಗಲಿಕ್ಕೆ ಬಿಡ್ತೀನಿ.
ಇವಾಗ ನೋಡಿ ಕುಕ್ ಆಗಿದೆ. ಇವಾಗ ಅದನ್ನು ನೀರಿರುತ್ತಲ್ಲ ಕೆಳಗೆ, ಅದನ್ನು ಸಪ್ರೇಟ್ ಮಾಡ್ಕೋಬೇಕು. ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ ಇವಾಗ. ಇವಾಗ ಉಪ್ಪಿಟ್ಟು ಮಾಡೋಣ. ಇವಾಗ ಒಂದು ಬಾಣಲಿಗೆ ನಾನು ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ತೀನಿ. ಮೊದಲಿಗೆ ನಾನು ಅದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಆಯಿಲ್ ಹಾಕ್ಕೊಳ್ತೀನಿ.
ಇವಾಗ ನಾನು ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕಿ ಆದಮೇಲೆ ಅದಕ್ಕೆ ನಾನು ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕಟ್ ಮಾಡಿರೋಂತಹ ಆನಿಯನ್ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕಡಲೆಬೇಳೆ ಹಾಗೆಯೇ ಕಡಲೆ ಬೀಜ ಇದೆರಡನ್ನು ಇವಾಗ ನಾನು ಹಾಕ್ಕೊಂಡಿದ್ದೀನಿ ಅದಕ್ಕೆ.
ಇನ್ನು ಅದನ್ನು ಹಾಕಿ ಆದಮೇಲೆ ಹಾಗೆಯೇ ಫ್ರೈ ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಇನ್ನು ಬಟಾಣಿ ನೆನೆಸಿಟ್ಟಿದ್ನಲ್ಲ, ಅದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಹಾಕ್ತೇನೆ ಮಾಡ್ಬೋದು, ನಾನು ಇವತ್ತು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ನಾನು ಕಟ್ ಮಾಡ್ಕೊಂಡಿದ್ನಲ್ಲ ತರಕಾರಿ, ಅಂದರೆ ಬೀನ್ಸ್ ಹಾಗೆ ಕ್ಯಾರೆಟ್ ಇದೆರಡನ್ನೇ ಹಾಕ್ತಿರೋದು. ಬೀನ್ಸ್ ಹಾಗೆ ಕ್ಯಾರೆಟ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಇವಾಗ ಅದನ್ನು ಹಾಕಿದ್ದೀನಿ. ಆಮೇಲೆ ಚೂರೇ ಉಪ್ಪು ಹಾಕ್ಕೊಂಡಿದ್ದೀನಿ. ಮೊದಲು ಅದಕ್ಕೆ ಕೂಡ ಹಾಕಿದ್ನಲ್ಲ, ಇದು ಸ್ವಲ್ಪ ತರಕಾರಿಗೆ ಅಂತ ಅಷ್ಟೇ, ನೀವು ಆಮೇಲೆ ನೋಡಿ ಹಾಕ್ಕೋಬೋದು. ಇವಾಗ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ ನಾನು. ಉಪ್ಪು ಹಾಕ್ಬಿಟ್ಟು ಕ್ಲೀನಾಗಿ ಒಂದ್ಸಲಿ ಹಾಗೆ ನಾನು ಹುರ್ಕೊಳ್ತೀನಿ, ತರಕಾರಿ ಎಲ್ಲ ಹಾಕಿದ್ನಲ್ಲ ಹಾಗಾಗಿ. ತರಕಾರಿ ಸ್ವಲ್ಪ ಕ್ರಿಸ್ಪಿಯಾಗೇ ಇರಬೇಕು ಇದರಲ್ಲಿ. ಆಮೇಲೆ ನಾನು ಅದು ಬೇಯಿಸ್ಕೊಂಡಿದ್ನಲ್ಲ ಶಾವಿಗೆ, ಇವಾಗ ಅದನ್ನು ಅದಕ್ಕೆ ಆ್ಯಡ್ ಮಾಡ್ತೀನಿ. ಆಮೇಲೆ ಒಂದ್ಸಲಿ ನಾನು ಕ್ಲೀನಾಗಿ ಅದನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಾನು ಏನು ಎಡವಟ್ಟು ಮಾಡಿದೆ ಅಂತ ನಿಮಗೆ ಗೊತ್ತಾಗಿರುತ್ತೆ, ಗೊತ್ತಾಗಿದ್ದರೆ ಕಮೆಂಟ್ ಮಾಡಿ. ಇವಾಗ ನಾನು ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದಾಗೇ ಗೊತ್ತಾಗಿರುತ್ತೆ, ಗೆಸ್ ಮಾಡಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಮೇಲೆ, ಹಾಗೆಯೇ ಸ್ವಲ್ಪ ಕಾಯಿ ತುರಿ. ಇದು ಕೆಲವ್ರು ಕಾಯಿ ತುರಿ ಹಾಕ್ಕೊಳ್ಳಲ್ಲ, ನಾನು ಹಾಕ್ತಾಯಿದ್ದೀನಿ. ಲಾಸ್ಟ್ ಅದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಹಾಕಿದ್ರೆ ಇವತ್ತು ಡಿನ್ನರ್ ರೆಡಿನೇ ಆಗೋಯ್ತು. ನಾನು ಏನು ಎಡವಟ್ಟು ಮಾಡಿದ್ದು ಅಂದರೆ, ಮೊದಲಿಗೆ ನಾನು ಎಲ್ಲ ಹಾಕ್ತೆ, ಆದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಹಸಿಮೆಣ್ಸಿನ್ಕಾಯಿ ಹಾಕಿರಲಿಲ್ಲ ನಾನು, ಮರ್ತೋಗಿತ್ತು ನಿಜ. ಆಮೇಲೆ ಸ್ವಲ್ಪ ಜೀರಿಗೆ ಕೂಡ ಹಾಕಬೇಕಿತ್ತು, ಇದೆರಡೂ ಮರ್ತೋಗಿತ್ತು. ಮೇಯ್ನ್ ಇರೋದು ಹಸಿಮೆಣ್ಸಿನ್ಕಾಯಿ, ಅದೂ ಮರ್ತೋಗಿತ್ತು. ಹಾಗಾಗಿ ಲಾಸ್ಟಿಗೆ ನಾನು ಮತ್ತೆ ಬೇರೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಹಸಿಮೆಣ್ಸಿನ್ಕಾಯಿ ಹಾಕಿ, ಸ್ವಲ್ಪ ಜೀರಿಗೆ ಹಾಕಿ, ಮತ್ತು ಇದೇನು ಉಪ್ಪಿಟ್ಟು ಮಾಡಿದ್ದೆ ಮತ್ತು ಇದನ್ನು ಅದಕ್ಕೆ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಟೆ. ಇಷ್ಟ ಆಯಿತು ಇವತ್ತು ಕತೆ. ಇವತ್ತು ವ್ಲಾಗ್ ಈ ಥರ ಆಗಿತ್ತು. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.